ಸಾಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಇದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ ಒಂದು ಸರ್ಕಾರ ಪ್ರಭಾವಿ ಸಚಿವರಾದಂಥವ್ರು ಅವ್ರಿಗೆ ಗೊತ್ತಿದೆ ಷಡ್ಯಂತ್ರ ಅಂತೇಳಿ ಇದು ಬಹಳ ಮೊದ್ಲೇ ಹೇಳಿದ್ರೆ ಇದೊಂದು ಇಷ್ಟೊಂದು ಅಪಪ್ರಚಾರ ಆಗ್ತಾ ಇಲ್ಲ ಕೊನೆಗೆ ಅಂತಿಮವಾಗಿ ಆದರೂ ಕೂಡ ಅವರು ಸತ್ಯವನ್ನ ಹೇಳಿದ್ದಾರೆ ಇವತ್ತು ನಾವಲ್ಲೊಂದು ಸಂಕಲ್ಪ ಮಾಡೋಂಥ ಏನು ಅಂತಂದ್ರೆ ಈ ಷಡ್ಯಂತ್ರಗಳು ಇಲ್ಲಿಗೆ ನಿಲ್ಲಬೇಕು ನಮ್ಮ ಧರ್ಮಸ್ಥಳ ಅಂತಲ್ಲ ಇಲ್ಲಿ ನಮ್ಮ ಇಡೀ ಕರ್ನಾಟಕದಲ್ಲಿ ಯಾವುದೇ ಕೂಡ ದೇವಸ್ಥಾನಗಳ ಬಗ್ಗೆ ಮಂದಿರಗಳ ಬಗ್ಗೆ ಸುಮ್ಮ ಸುಮ್ಮನೆ ಅಪಪ್ರಚಾರವನ್ನು ಮಾಡಿದ್ರೆ ನಾವಿನ್ನು ಕೈ ಕುಟ್ಕೊಳ್ತಕ್ಕಂಥದ್ದು ನಿಲ್ಲಬೇಕು ಯಾಕಂದ್ರೆ ಹಿಂದೆ ಎಲ್ಲ ನಾವು ಇತಿಹಾಸವನ್ನು ನೋಡಿದೀವಿ ಅನೇಕ ನಮ್ಮ ಮಂದಿರಗಳನ್ನು ದಾಳಿ ಮಾಡಿ ಧ್ವಂಸ ಮಾಡಿರ್ತಕ್ಕಂಥದ್ದು ಆ ಧಾರ್ಮಿಕ ಬಿಂದುಗಳಿಗೆ ಧಕ್ಕೆ ತಂದಿರತಕ್ಕಂಥದ್ದು ಇದು ಈಗ ಇತ್ತೀಚೆಗೆ ನಡೆದಿರ್ತಾ ಇರ್ತಕ್ಕಂಥದ್ದು ಧರ್ಮಸ್ಥಳದ ಮೇಲೆ ಸೊ ಇದಕ್ಕೆ ನಾವು ಯಾವ ರೀತಿಯಲ್ಲಿ ಸಹಿಸೋದಿಲ್ಲ ತಾವು ಕೂಡ ಮಾಧ್ಯಮಗಳ ಮುಖಾಂತರ ಈಗ ಏನು ಸತ್ಯ ಅದರನ್ನೇ ತಾವು ಹೇಳ್ತಾ ಇದ್ದೀರಿ ಬಹುಶಃ ಇದೆಲ್ಲ ಆದಮೇಲೆ ಇವತ್ತು ಇಡೀ ಕರ್ನಾಟಕದ ಜನ ಇವತ್ತು ಧರ್ಮಸ್ಥಳದ ಕಡೆ ಧಾವಿಸ್ತಾ ಇದ್ದಾರೆ ಮಂಜುನಾಥ ಸ್ವಾಮಿಯ ಜೊತೆಯಲ್ಲಿ ನಾವು ಇದ್ದೀವಿ ಅಂತಕ್ಕಂಥ ಸಂಕಲ್ಪವನ್ನು ಕೂಡ ಜನ ಮಾಡ್ತಾ ಇದ್ದಾರೆ ಇಲ್ಲ ನಾವು ನೇರವಾಗಿ ಶಿಸ್ತುಬದ್ಧವಾಗಿ ಹೋಗ್ಬೇಕು ಹೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ವಿ ಈಗಲೂ ಸೂಚನೆಯನ್ನು ಕೊಡ್ತೀನಿ ನಾವು ಬೆಳ್ಳೂರು ಹತ್ರ ಹೋದಾಗ ಅಲ್ಲಿ ತಿಂಡಿ ವ್ಯವಸ್ಥೆ ಇದೆ ಸೊ ಎಲ್ಲರಿಗೂ ತಿಂಡಿಯನ್ನ ತಗೊಂಡು ಮತ್ತೆ ನಾವು ಧರ್ಮಸ್ಥಳಕ್ಕೆ ಹೋಗ್ತೀವಿ ಅಲ್ಲಿ ನಾವೆಲ್ಲ ಕೂಡ ವಸ್ತಿಯನ್ನು ಮತ್ತೆ ನಾವೆಲ್ಲ ಕೂಡ ಬುಕ್ ಮಾಡಿದೀವಿ ವಸ್ತಿಗೆ ಹೋದ್ಮೇಲೆ ಸ್ನಾನಾದಿಗಳನ್ನ ಮಾಡ್ಕೊಂಡು ಸಂಜೆ ನಾವು ದೇವರ ದರ್ಶನವನ್ನು ಕೂಡ ಮಾಡ್ತೀವಿ ಮತ್ತೆ ಅಲ್ಲಿರ್ತಕ್ಕಂಥ ಅನೇಕ ಪ್ರೇಕ್ಷಣೀಯ ಸ್ಥಳಗಳ ವೀಕ್ಷಣೆಯನ್ನು ಮಾಡಿ ಮತ್ತೆ ನಾಳೆ ಬೆಳಗ್ಗೆ ನಾವು ಮತ್ತೆ ನಮ್ಮ ಶಾಸಕರ ಜೊತೆಯಲ್ಲಿ ನಮ್ಮ ಮುಖಂಡರ ಜೊತೆಯಲ್ಲಿ ಸ್ವಾಮಿಯ ದರ್ಶನವನ್ನು ಮಾಡಿ ಹೊರಗಡೆ ಬಂದು ನಾವು ಒಂದು ಸಂಕಲ್ಪವನ್ನು ಮಾಡ್ತೀವಿ ಎಂಥ ಸಂದರ್ಭ ಬಂದಾಗ ಕೂಡ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿಗೆ ಅಪಚಾರ ಆಗದ ರೀತಿಯಲ್ಲಿ ಅಪಪ್ರಚಾರ ಆಗದ ರೀತಿಯಲ್ಲಿ ನಾವೆಲ್ಲ ಕೂಡ ಸಂಕಲ್ಪವನ್ನು ಮಾಡಬೇಕು ಅಂತೇಳಿ ಅದಾದ ಮೇಲೆ ನಾವು ಬೆಳಗ್ಗೆ ಮತ್ತೆ ನಾವು ಬೆಂಗಳೂರು ಕಡೆ ವಾಪಸ್ ಕೊಡ್ತೀವಿ